ಅದೊಂದು ಪ್ರಸಿದ್ಧ ಊರು. ಎಷ್ಟೆಂದರೆ ದಿನನಿತ್ಯ ಸಾವಿರಾರು ಜನ ಅಲ್ಲಿಗೆ ಭೇಟಿ ನೀಡುತ್ತಿದ್ದರು. ಬ್ರಿಟಿಷರ ಆಡಳಿತದ ನಂತರ ಆ ಊರು ಒಂದು ರೀತಿಯಲ್ಲಿ ಅಲ್ಲಿನ ಮುಖಂಡರ ವಶಕ್ಕೊಳಪಟ್ಟಿತ್ತು. ಆ ಊರಿನ ಮೇಲೆ ಅವರ ಪ್ರಭಾವ ಎಷ್ಟಿತ್ತೆಂದರೆ ಅಲ್ಲಿನ ಆಸ್ತಿಯನ್ನು ಹೇಗೆ ತಮ್ಮ ಕೈಗೆ ತೆಗೆದುಕೊಂಡರೋ ಹಾಗೆ ಅಲ್ಲಿನ ಜನರನ್ನು ಕೂಡ ತಮ್ಮ ಹತೋಟಿಗೆ ತೆಗೆದುಕೊಂಡಿದ್ದರು. ಅವರ ಮನದಲ್ಲಿ ಭಯವನ್ನು ಹುಟ್ಟಿಸಿ ತಾವು ಅತ್ಯಾಚಾರ ಅನಾಚಾರಗಳನ್ನು ಮಾಡುತ್ತಾ ಆನಂದವಾಗಿದ್ದರು. ಆದರೆ ಆ ಊರಿನ ಜನರಿಗೆ ಅಲ್ಲಿ ನಡೆಯುತ್ತಿದ್ದ ಅನಾಚಾರಗಳು ಒಬ್ಬರ ಬಾಯಿಂದ ಒಬ್ಬರಿಗೆ ತಲುಪಿ ಇಡೀ ಊರನ್ನೇ ಆವರಿಸಿತ್ತು. ಅಲ್ಲಿನ ಕಾಡಿನಲ್ಲಿ, ಪೊದೆಗಳಲ್ಲಿ, ನದಿಗಳಲ್ಲಿ ಅಪರಿಚಿತ ಶವಗಳು ಸಿಗುವುದು ಸಾಮಾನ್ಯವಾಗಿ ಬಿಟ್ಟಿತ್ತು. ಅವರನ್ನು ವಿರೋಧಿಸುವವರು ಅಲ್ಲಿ ಅಪರಿಚಿತ ಶವವಾಗಿ ಹೋಗುತ್ತಿದ್ದರು. ಆದ್ದರಿಂದ ಯಾರೂ ಆ ಮುಖಂಡರ ವಿರುದ್ಧ ಧ್ವನಿ ಎತ್ತುತ್ತಿರಲಿಲ್ಲ. ಆ ಊರಿನ ಜನ ಅಲ್ಲಿನ ವ್ಯವಸ್ಥೆಗೆ ಒಗ್ಗಿಕೊಂಡು ಬಿಟ್ಟಿದ್ದರು. ಅದೇ ಊರಿನ ಯಮುನೆಯ ಮಡಿಲಲ್ಲಿ ಹುಟ್ಟಿತೊಂದು ಮಲ್ಲಿಗೆ. ಆಕೆ ಸಂಸ್ಕಾರವಂತ ಕುಟುಂಬದಲ್ಲಿ ಅಕ್ಕ ತಂಗಿಯರೊಡನೆ ಮುದ್ದಾಗಿ ಬೆಳೆದವಳು. ಮನೆಯ ಹಿರಿಮಗಳು, ನೋಡಲು ಸುಂದರಿ. ಆಟ ಪಾಠಗಳಲ್ಲೂ ಓದು ಬರಹಗಳಲ್ಲೂ ತನು ಮನಗಳಲ್ಲೂ ದೇವಿಯನ್ನೇ ಆರಾಧಿಸುವ ದೈವ ಭಕ್ತೆ. ತನ್ನ ಬಾಲ್ಯವನ್ನು ಕಳೆದು ಆಗಷ್ಟಕ್ಕೆ ಯೌವನಕ್ಕೆ ಕಾಲಿಟ್ಟಳು. ಹೈಸ್ಕೂಲ್ ಮುಗಿಸಿ ತನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ಬೇರೊಂದು ಕಾಲೇಜಿಗೆ ಸೇರಿದಳು. ಆಕೆ ಪ್ರತಿದಿನ ಕಾಲೇಜಿಗೆ ಹೋಗಬೇಕೆಂದರೆ ಕಾಲ್ನಡಿಗೆಯಲ್ಲಿ ಇಪ್ಪತ್ತು ನಿಮಿಷ ನಡೆದ ಮೇಲೆ ಬಸ್ ಸ್ಟಾಪ್ ತಲುಪಿ ಅಲ್ಲಿಂದ ಬಸ್ಸಲ್ಲಿ ಹೋಗಬೇಕಾಗಿತ್ತು. ಮಾರ್ಗ ಮಧ್ಯೆ ಮನೆಗಳು ಯಾವುವೂ ಇಲ್ಲದ್ದರಿಂದ ಕೆಲವೊಂದು ಬಾರಿ ತಂಗಿಯರೊಂದಿಗೆ, ಇನ್ನು ಕೆಲವೊಮ್ಮೆ ಒಬ್ಬಾಕಿಯೇ ಆ ಮಾರ್ಗದಲ್ಲಿ ಓಡಾಡಬೇಕಾಗಿತ್ತು. ಆಕೆಯ ತಾಯಿ ಆಗಾಗ ಅವಳನ್ನು ಈ ಬಗ್ಗೆ ಎಚ್ಚರಿಸುತ್ತಿದ್ದರು. ಆದರೆ ಅದರ ಬಗ್ಗೆ ಆಕೆಗೇನೂ ಬೇಸರವಿರಲಿಲ್ಲ. ತಾನು ಹುಟ್ಟಿ ಬೆಳೆದ ಊರು, ಜಾಗದ ಬಗ್ಗೆ ಅವಳಿಗೆ ಚೆನ್ನಾಗಿ ಅರಿವಿತ್ತು. ತಾನು ನಂಬಿದ ದೇವರ ಮೇಲೆ ಅಪಾರ ನಂಬಿಕೆ ಇತ್ತು. ಒಂದು ದಿನ ಅವರ ಮನೆಯಲ್ಲಿ ಹಬ್ಬ. ಆ ದಿನ ಆಕೆಗೆ ಕೊನೆಯ ಎಕ್ಸಾಮ್ ಕೂಡ ಆದ್ದರಿಂದ ಬೆಳಿಗ್ಗೆ ತಿಂಡಿ ಕೂಡ ಮಾಡದೆ ಮಧ್ಯಾಹ್ನ ಬೇಗ ಊಟಕ್ಕೆ ಬರುತ್ತೇನೆಂದು ಹೇಳಿ ಹೊರಟಿದ್ದಳು. ಆಕೆ ತಾಯಿ ಅಂದು ಅಡುಗೆ ಮನೆಯಲ್ಲಿ ಹಬ್ಬದ ತಯಾರಿಯಲ್ಲಿದ್ದಾಗ ಹೊರಗಿನಿಂದಲೇ ಅಮ್ಮನಿಗೆ ಹೋಗಿ ಬರುತ್ತೇನೆ ಎಂದು ಹೇಳಿದವಳು ಹಿಂದಿರುಗಿ ಬರಲೇ ಇಲ್ಲ. ಹೌದು, ಅಂದು ಎಕ್ಸಾಮ್ ಮುಗಿದರೂ ಸ್ಪೆಷಲ್ ಕ್ಲಾಸ್ ಇದೆ ಎಂದು ಕಾಲೇಜಿನಲ್ಲೇ ಉಳಿದುಕೊಳ್ಳಬೇಕಾಯಿತು. ಅಂದು ತನ್ನ ಸ್ನೇಹಿತೆ ತನ್ನ ಊಟವನ್ನು ಹಂಚಿಕೊಳ್ಳೋಣ ಎಂದು ಒತ್ತಾಯಿಸಿದರೂ ಕೇಳದೆ ನಾನು ಮನೆಗೆ ಹೋಗಿ ಊಟ ಮಾಡುತ್ತೇನೆ ಎಂದು ಹೇಳಿದಳು ಆಕೆ. ಅಂದು ಮಧ್ಯಾಹ್ನ ಕ್ಲಾಸ್ ಮುಗಿಸಿ ಬಸ್ ಇಳಿದು ಮನೆ ಕಡೆ ಹೊರಟಿದ್ದಳು. ಮಾರ್ಗದಲ್ಲಿ ಗಾಡಿಯಲ್ಲಿ ಹೋಗುತ್ತಿದ್ದ ತನ್ನ ಮಾವನಿಗೆ ದೂರದಿಂದಲೇ ಕೈ ಬೀಸಿದಳು. ಅದೇ ಕೊನೆ ಬಾರಿ ಅವರು ಆಕೆಯನ್ನು ನೋಡಿದ್ದು. ಅಲ್ಲಿಂದಲೇ ಆಕೆಯನ್ನು ದಾಂಡಿಗರು ಅಪಹರಿಸಿ ಎಳೆದೊಯ್ದಿದ್ದರು. ಮನೆಯಲ್ಲಿ ತಾಯಿ ಮಧ್ಯಾಹ್ನ ಬೇಗ ಬರುತ್ತೇನೆ ಎಂದು ಹೇಳಿದ ಮಗಳು ಸಂಜೆ ಏಳು ಗಂಟೆಯಾದರೂ ಬರಲಿಲ್ಲವಲ್ಲ ಎಂದು ಭಯಗೊಂಡು ಆಕೆಯ ಸ್ನೇಹಿತರಿಗೆ, ಸಂಬಂಧಿಗಳಿಗೆ ಕಾಲ್ ಮಾಡಿ ವಿಚಾರಿಸತೊಡಗಿದರು. ಆಗ ಆಕೆಯ ಮಾವ ತಾವು ಅವಳನ್ನು ಸಂಜೆ ಮಾರ್ಗದಲ್ಲಿ ನೋಡಿರುವುದಾಗಿ ತಿಳಿಸಿದರು. ಇದನ್ನು ಕೇಳಿದ ತಕ್ಷಣವೇ ಅವಳ ತಾಯಿಗೆ ಸಿಡಿಲೆರಗಿದಂತಾಗಿತ್ತು. ಸುತ್ತಮುತ್ತಲಿನ ಎಲ್ಲರಿಗೂ ವಿಷಯ ತಿಳಿಯಿತು. ಎಲ್ಲರೂ ಆಕೆಯನ್ನು ಕತ್ತಲೆಯಲ್ಲಿ, ಕಾಡು ಪೊದೆಗಳು, ಮಾರ್ಗದ ಮಧ್ಯ, ಸುತ್ತಮುತ್ತಲಿನ ಜಾಗದಲ್ಲಿ ಹುಡುಕಲು ಆರಂಭಿಸಿದರು. ಕಾಯುವ ವ್ಯವಧಾನ ಅಲ್ಲಿ ಯಾರಿಗೂ ಇರಲಿಲ್ಲ. ಬರುತ್ತಾಳೆ ಬಿಡು ಎಂದು ಸುಮ್ಮನೆ ಕೂರುವಂತಿರಲಿಲ್ಲ. ಏಕೆಂದರೆ ಆ ಜಾಗದಲ್ಲಿ ಅತ್ಯಾಚಾರ ಅನಾಚಾರಗಳು ನಡೆಯುವುದು ಸಾಮಾನ್ಯವಾಗಿತ್ತು. ಸುತ್ತಮುತ್ತಲಿನ ಎಲ್ಲ ಕಡೆ ಹುಡುಕಿದರು. ಕೊನೆಗೂ ಅವಳು ಸಿಗಲಿಲ್ಲ. ತಡ ಮಾಡದೆ ಮಧ್ಯರಾತ್ರಿಯೇ ಕಂಪ್ಲೇಂಟ್ ಕೊಡಲು ಪೊಲೀಸರ ಬಳಿ ತೆರಳಿದರು. ಆದರೆ ಪೊಲೀಸರು ಅವರಿಂದ ಕಂಪ್ಲೇಂಟ್ ಪಡೆದುಕೊಳ್ಳದೆ ಮರುದಿನ ಬನ್ನಿ ಎಂದು ಕಳಿಸಿದರು. ಧೋ ಎಂದು ಮಳೆ ಸುರಿಯಲಾರಂಭಿಸಿತ್ತು. ಮಾರನೇ ದಿನ ಬೆಳಿಗ್ಗೆ ಮತ್ತೆ ಒಂದಿಷ್ಟು ಜನ ಸೇರಿ ಹಿಂದಿನ ದಿನ ಹುಡುಕಿದ ಸ್ಥಳದಲ್ಲಿ ಹುಡುಕಲಾರಂಭಿಸಿದರು. ಮಾರ್ಗ ಪಕ್ಕದಲ್ಲಿ ಹಳ್ಳದ ಆಚೆ ಬದಿಗೆ ಸ್ವಲ್ಪ ದೂರದಲ್ಲಿ ಒಂದು ಅಪರಿಚಿತ ಹುಡುಗಿಯ ಶವ ಪತ್ತೆಯಾಯಿತು. ಅದು ಯಾರದೆಂದು ಗಾಬರಿಯಿಂದ ನೋಡಿದರೆ ಇಡೀ ರಾತ್ರಿ ಅವರು ಯಾರಿಗಾಗಿ ಹುಡುಕುತ್ತಿದ್ದರೋ ಅದೇ ಹುಡುಗಿಯ ಶವವಾಗಿತ್ತು. ಅವಳ ಕೈಗಳನ್ನು ಮರಕ್ಕೆ ಕಟ್ಟಲಾಗಿತ್ತು. ಅವಳ ಬಟ್ಟೆ ಹರಿದಿತ್ತು. ದೇಹದ ಮೇಲೆ ಅಲ್ಲಲ್ಲಿ ಕಚ್ಚಿದ ಗಾಯದ ಗುರುತುಗಳಿದ್ದವು. ಅವಳ ಗುಪ್ತಾಂಗದಲ್ಲಿ ಮಣ್ಣನ್ನು ತುಂಬಿ ಬರ್ಬರವಾಗಿ ಅವಳನ್ನು ಹತ್ಯೆಗೈಯಲಾಗಿತ್ತು. ವಿಷಯ ತಿಳಿದ ಅವಳ ತಂದೆ ತಾಯಿಯ ಎದೆಯೊಡೆದಿತ್ತು. ಎಲ್ಲರೂ ಗೋಳೋ ಎಂದು ಅಳುತ್ತಿದ್ದರೆ ಭ್ರಷ್ಟರು ಎಲ್ಲ ಸಾಕ್ಷಿಗಳನ್ನು ಮುಚ್ಚಿಹಾಕಲು, ಅಪರಾಧಿಗಳನ್ನು ಉಳಿಸಲು ದೊಡ್ಡ ಕಸರತ್ತೇ ನಡೆಸಿದರು. ಅದೇ ಮೊದಲ ಬಾರಿಗೆ ಕೊಲೆಯ ವಿರುದ್ಧ ದೊಡ್ಡದಾಗಿ ಪ್ರತಿಭಟನೆ ನಡೆಯಿತು. ಇದನ್ನು ಆಗಂತುಕರು ಊಹಿಸಿರಲಿಲ್ಲ. ಏಕೆಂದರೆ ಇಷ್ಟು ಕೊಲೆ ಅತ್ಯಾಚಾರಗಳು ನಡೆದರೂ ಯಾರೂ ಕೂಡ ಅದನ್ನು ಈ ಮಟ್ಟಕ್ಕೆ ಪ್ರತಿಭಟಿಸಿರಲಿಲ್ಲ. ಆದ್ದರಿಂದ ಜನರ ಕಣ್ಣೊರೆಸುವ ಕೆಲಸ ಮಾಡಲೇಬೇಕಿತ್ತು. ಅದಕ್ಕಾಗಿ ಒಬ್ಬ ಅಮಾಯಕನನ್ನು ಆ ಕೇಸ್ನಲ್ಲಿ ಸಿಕ್ಕಿಸಲು ಪೊಲೀಸರು ಪ್ರಯತ್ನಿಸಿದರು ಮತ್ತು ಅದರಲ್ಲಿ ಯಶಸ್ವಿಯಾದರು. ಆದರೆ ಅಂದಿನಿಂದಲೂ ಆಕೆಯ ಕುಟುಂಬದವರು ಆ ವ್ಯಕ್ತಿ ಅತ್ಯಾಚಾರ ಕೊಲೆ ಮಾಡಿಲ್ಲವೆಂದು ಬಲವಾಗಿ ಹೇಳುತ್ತಲೇ ಬಂದಿದ್ದರು. ಅವರ ಮಾತು ನಿಜವಾಗಿತ್ತು. ಕೊನೆಗೆ ಬಹಳ ವರ್ಷಗಳ ಬಳಿಕ ಕೋರ್ಟ್ ಆತ ಅಮಾಯಕನೆಂದು, ಅಪರಾಧಿ ಅಲ್ಲವೆಂದು, ಆತನ ವಿರುದ್ಧ ಒಂದೇ ಒಂದು ಸಾಕ್ಷಿಯೂ ಇಲ್ಲವೆಂದು ತನಿಖೆ ಮಾಡಿದ ಅಧಿಕಾರಿಯನ್ನೇ ವಿಚಾರಣೆಗೆ ಒಳಪಡಿಸಬೇಕೆಂದು ತೀರ್ಪು ನೀಡಿತು. ಇಂದಿಗೂ ಅವಳ ತಾಯಿ ತನ್ನ ಮಗಳ ನ್ಯಾಯಕ್ಕಾಗಿ ಕಾಯುತ್ತಿದ್ದಾರೆ. ದುಷ್ಟರ ಅಟ್ಟಹಾಸಕ್ಕೆ ಸಿಲುಕಿ ಅರಳಬೇಕಾಗಿದ್ದ ಮಲ್ಲಿಗೆ ತನ್ನ ಕಂಪನ್ನು ಸೂಸುವ ಮುನ್ನವೇ ಬಾಡಿ ಹೋಯಿತು. ಆದರೆ ಇಷ್ಟು ವರ್ಷಗಳಾದರೂ ಜನರಿಗೆ ತನ್ನನ್ನು ನೆನಪಿಸುತ್ತಾ, ತನಗಾಗಿ ನ್ಯಾಯವನ್ನು ಕೇಳುತ್ತಾ ಇನ್ನೂ ಆಕಾಶದಲ್ಲಿ ನಕ್ಷತ್ರವಾಗಿ ಮಿನುಗುತ್ತಿದ್ದಾಳೆ. ಪ್ರಿಯ ವೀಕ್ಷಕರೇ, ಈ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತದೆ. ಕಥೆ ಕೇಳಿದ್ದಕ್ಕೆ ಧನ್ಯವಾದಗಳು.